ಕಲಬುರಗಿಯಲ್ಲಿ ಸಮಸ್ತ ಹಡಪಾ ಸಮಾಜದ ಎಲ್ಲ ಬಾಂಧವರು ಹಿರಿಯರು ಮತ್ತು ಯುವಕರು ಸೇರಿ ಇವತ್ತಿನ ದಿವಸ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೆವು ಸರ್ದಾರ್ ಲಭಾಯ್ ಪಟೇಲ್ನಿಂದ ಡಿ ಸಿ ಆಫೀಸ್ ಅವರಿಗೆ ಬಂಧುಗಳೇ ಕರ್ನಾಟಕದಲ್ಲಿ ಹಡಪಾ ಸಮಾಜ ಜನಾಂಗ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ ಅದು ಕರ್ನಾಟಕದಲ್ಲಿ ಇಲ್ಲಿವರೆಗೂ ಕೂಡ ನಮ್ಮ ಸಮಾಜ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಮೇಲೆ ಎತ್ತಕ್ಕಂಥ ಕೆಲಸ ಯಾವ ಸರ್ಕಾರ ಕೂಡ ಬಂದರೂ ಮಾಡಿಲ್ಲ ಇವತ್ತಿನ ದಿವಸ ಈ ಮಾಧ್ಯಮದ ಮುಖಾಂತರ ಈಗ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂದರೆ ಇವಾಗ ನಡೆದಂತಹ ಚಳಿಗಾಲ ಅಧಿವೇಶನ ಬೆಳಗಾವಿನಲ್ಲಿ ಆ ಬೆಳಗಾವಿನಲ್ಲಿ ನಮ್ಮ ಹಡಪ ಸಮಾಜದ ನಾನಾ ಬೇಡಗಳ ಕುರಿತು ಚರ್ಚೆ ಆಗಬೇಕು ಯಾಕಂದ್ರೆ ನಮ್ಮ ಸಮಾಜ ಇವತ್ತು ಚೌರ ವೃತ್ತಿಯನ್ನು ನಂಬಿ ಮಾಡ್ತಕ್ಕಂಥ ಕೆಲಸ ಈ ಚೌರಿಕರಾಗಿ ಇವತ್ತು ನಾವು ಮಾಡ್ತಕ್ಕಂಥ ಕೆಲಸ ಎಂತದಪ್ಪ ಅಂದ್ರೆ ಬಹಳ ಎರಡನೇ ತಾಯಿಯಾಗಿ ಮಾಡ್ತಕ್ಕಂಥ ಸೇವೆಯನ್ನು ಈ ಚೌರಿಕ ಸಮಾಜ ಹಡಪ ಸಮಾಜ ಮಾಡ್ತದ ಇವತ್ತಿನ ದಿವಸ ಈ ನಾವು ಬಾಬಾ ಸಾಹೇಬರ ಮತ್ತು ಬಸವಣ್ಣನವರ ಸಿದ್ಧಾಂತ ಆದರ್ಶಗಳನ್ನು ಪಾಲಿಸುತ್ತಾ ಇಡೀ ಕರ್ನಾಟಕದಲ್ಲಿ ಯಾವುದೇ ಒಂದು ಬಸ್ಸಿಗೆ ಬೆಂಕಿ ಹಚ್ಚಲಾರದೆ ಯಾವುದೋ ಅಧಿಕಾರಿಗಳ ಕಚೇರಿ ಒಳಗೆ ಕಲ್ಲು ಹೊಡೆಯಲಾರದೆ ಯಾವುದು ಕ್ರಾಂತಿಕಾರಿ ಹೋರಾಟ ಮಾಡಲಿ ಇವತ್ತು ನಮ್ಮ ಸಮಾಜ ಸಾತ್ವಿಕ ಸಮಾಜ ಎಲ್ಲ ಸಮಾಜಗಳ ಸೇವೆ ಮಾಡ್ತಕ್ಕಂಥ ಯಾವುದೇ ಧರ್ಮ ಬರಲಿ ಯಾವುದೇ ಜಾತಿಯವರು ಬರಲಿ ಮೇಲ್ವರ್ಗ ಕಲಾವಳದವ್ರು ಬರಲಿ ಮತ್ತೆ ಯಾವುದೇ ಧರ್ಮ ಭೇದ ಜಾತಿ ಭೇದ ಬರಲಿ ರೋಗ ಭೇದ ಮರುತು ಎಲ್ಲರೂ ಚೌರ ಮಂಡನೆ ಮಾಡಿ ಎಡನೇ ತಾಯಿಯಾಗಿ ಸೇವೆ ಮಾಡ್ತಕ್ಕಂಥ ಈ ಸಮಾಜ ಈ ಸಮಾಜ ಬಹಳಷ್ಟು ತೊಂದರೆಗಳಿಂದ ಜ್ವಲಂತ ಸಮಸ್ಯೆಗಳಿಂದ ಮತ್ತು ಇವು ನಾನಾ ಬೇಡಿಕೆಗಳಿಂದ ಇವತ್ತು ಯಾವುದು ಈಡೇರಿಸಿಲ್ಲ ನಮ್ಮ ಮೇಲೆ ಮುಖ್ಯವಾದ ಬೇಡಿಕೆ ಅಂದ್ರೆ ನಾವು ಆರ್ಥಿಕವಾಗಿ ಚೌರು ಸದೃಢವರಾಗಬೇಕಾದ್ರೆ ಇವತ್ತು ಹಡಪ ಸಮಾಜ ಅಭಿವೃದ್ಧಿ ನಿಗಮಿ ಘೋಷಣೆ ಮಾಡ್ಯಾರ ಅದಕ್ಕೂ ನೈಸ ಕೆಲಸ ಕೂಡ ಕೊಟ್ಟಿಲ್ಲ ಅದಕ್ಕೋಸ್ಕರ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮಂತ್ರಿಮಂಡಲ ಅಲ್ಲಿ ಐವತ್ತು ಕೋಟಿಗಳನ್ನು ಬಿಡುಗಡೆ ಮಾಡಬೇಕು ಫಸ್ಟ್ ಎರಡನೇದಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಮೊದಲ ಜವಾಬ್ದಾರಿಯುತ ವ್ಯಕ್ತಿಗಳು ಶಾಸಕರು ಸಚಿವರು ಇವತ್ತು ಹಜಾಮ ಪದ ಬಳಸಿ ನಮಗೆ ನೋವು ಉಂಟು ಮಾಡ್ರಿ ಅದಕ್ಕೋಸ್ಕರ ಆ ಒಂದು ಹಜಾಮ ಪದ ನಿಷೇಧ ಪದದ ಅವಚ್ಚ ಪದದ ಅದು ಉರ್ದು ಮೂಲದ ಪದ ಆ ಪದವನ್ನು ನಿಷೇಧ ಮಾಡಿದ್ರು ಯೂಸ್ ಮಾಡೋದ್ರ ಅಟ್ರಾಸಿಟಿ ಕಾನೂನಲ್ಲಿ ಜಾತಿ ನಿಂದಣೆ ಕೇಸ್ ಹಾಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮೂರನೇದಾಗಿ ಈ ನಮ್ಮ ಸಮಾಜ ಮತ್ತೊಂದು ಸಮಾಜಕ್ಕೆ ಯಾವುದೋ ಸಮಾಜ ಮುಟ್ಟಿದ್ರೆ ಶೋಷಣೆ ಆಗ್ತಂದ್ರೆ ನಮ್ಗೆ ನೋಡಿದ್ರೆ ಶೋಷಣೆ ಟಚೇಬಲ್ ಅನ್ಟಚೇಬಲ್ ನೋಡಿದ್ರೆ ಶೋಷಣೆ ದಿವಸ ಈ ಮಾಧ್ಯಮ ಮುಖಾಂತರ ಹೇಳಲು ಬಯಸ್ತೀನಿ ಏನಪ್ಪಾ ಅಂತಂದ್ರೆ ನಮಗ ಹಿಂದುಳಿದ ವರ್ಗದಲ್ಲಿ ಒಳ ಮೀಸಲಾತಿ ಕುಡಿ ಇಲ್ಲ ಅಂತಂದ್ರೆ ನಮ್ಗೆ ಎಸ್ ಸಿ ಅಲ್ಲಿ ಸೇರ್ಪಡೆ ಮಾಡಿ ಪಡ್ತೀನಿ ಇಂತ ಹಲವಾರು ಇವತ್ತು ನೋಡ್ರಿ ಬಸವಣ್ಣ ಇವತ್ತು ಬಸವಣ್ಣ ಎಲ್ಲಿ ಬಸವಣ್ಣ ಎಲ್ಲಿ ಶಿವನು ಅಲ್ಲಿ ನಂದಿ ಎಲ್ಲಿ ಹನುಮನು ಎಲ್ಲಿ ರಾಮನು ಅಲ್ಲಿ ಹನುಮ ಎಲ್ಲಿ ಬಸವಣ್ಣನ ಅಪ್ಪಣ್ಣ ನಂದಿ ಇವತ್ತು ಬಸವ ಕಲ್ಯಾಣದಲ್ಲಿ ನೋಡ್ರಿ ಬಸವಣ್ಣನವರ ಗವಿ ಎಡಪಕ್ಕದಲ್ಲಿ ಹಡಪದ ಗವಿ ಇದೆ ಆ ಗವಿ ಇನ್ನೂ ಕೂಡ ಬಿ ಕೆ ಡಿಬಿ ತಗೊಂಡು ಅದು ಬಸವ ಕಲ್ಯಾಣ ಅಭಿವೃದ್ಧಿ ನಿಗಮದಲ್ಲಿ ತಗೊಂಡು ಡೆವಲಪ್ಮೆಂಟ್ ಕೆಲಸ ಮಾಡಿಲ್ಲ ಅದೇ ರೀತಿಯಾಗಿ ಬಸವಣ್ಣನವರಂತ ಸಮಕಾಲೀನ ಜನರು ಎಲ್ಲ ಕಡೆ ಸ್ಮಾರಕಗಳಾಗಿವೆ ಆದರೆ ಮಸಬಿನಾಳ ದೇಗಿನಾಳ ಲಿಂಗಮ್ಮ ತಾಯಿಯವರ ಹಡಪದಪ್ಪಣ್ಣನವರ ಊರಾದಂತಹ ಊರಲ್ಲಿ ಅವರು ನೆಲೆಸಿದಂತಹ ಮನಿ ತಗೊಂಡು ಊರಾದ ಸಂಗಮದಲ್ಲಿ ಪ್ರಾಧಿಕಾರ ತೆಗೆದುಕೊಂಡು ಅದನ್ನು ಕೂಡಲೇ ಅವನ್ನು ಸ್ಮಾರಕವಾಗಿ ನಿರ್ಮಾಣ ಮಾಡಬೇಕು ಅದಕ್ಕೂ ಇಂಥ ಹತ್ತಾರು ಬೇಡಿಕೆಗಳು ಇವತ್ತು ನಮ್ಮ ಕಲಬುರಗಿಯಲ್ಲಿ ಇಂಥ ದೊಡ್ಡ ಜನಸಂಖ್ಯೆ ಇದ್ದರೂ ಕೂಡ ಇಲ್ಲಿ ನಮ್ಗೆ ಸಮುದಾಯ ಭವನ ಕುಂದಿರ್ಲಕ್ಕ ಸಮುದಾಯವನ್ನ ಐವತ್ತು ಲಕ್ಷಗಳನ್ನು ಇಲ್ಲಿ ಸಮುದಾಯ ಭವನ ನೀಡಲು ಹಣ ನೀಡಬೇಕಾದ ರಾಜ್ಯ ಸರ್ಕಾರ ಅದೇ ರೀತಿಯಾಗಿ ಈ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಇರ್ತಕ್ಕಂಥ ಹಡಪದಪ್ಪಣ್ಣನ ಅಧ್ಯಯನ ಪೀಠ ಆ ಅಧ್ಯಯನ ಪೀಠ ಪ್ರತ್ಯೇಕ ಕಟ್ಟಡಕ್ಕೆ ಒಂದು ಕೋಟಿ ರೂಪಾಯಿ ನೀಡಿ ಹತ್ತಾರು ಬೇಡಿಕೆಗಳು ಈ ನಮ್ಮ ಸಮಾಜ ಈ ಒಂದು ಚಳಗಾಲ ಅಧಿವೇಶನದಲ್ಲಿ ತಾವು ಚರ್ಚೆ ಮಾಡಿರಿ ಚರ್ಚೆ ಮಾಡಿ ನಿಮ್ಮ ಸೇವೆ ಮಾಡ್ತಕ್ಕಂಥ ನಮ್ಮ ಸಮಾಜ ಇವತ್ತು ದೇವರು ಇವತ್ತು ಮಾನವರಲ್ಲಿ ಸೃಷ್ಟಿ ಮಾಡ್ತಾನೆ ಆದರೆ ಸುಂದರವಾದ ಮಾನವ ಮಾಡ್ಬೇಕಾದ್ರೆ ಅದು ಹಡ್ಪಾ ಚೌರಿಕ ಸಮಾಜದವರು ಇವತ್ತಿನ ದಿವಸ ಈಗ ಸರ್ಕಾರಕ್ಕೆ ಹೇಳಕ ಇಚ್ಛೆ ಪಡ್ತೀನಿ ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳೇ ನೀವು ಹಿಂದುಳಿದವರು ಹಿಂದುಳಿದವರು ಅಂತ ಹೇಳಿದ್ರಿ ಹಿಂದುಳಿದವರು ಪರವಾಗಿ ನೀವು ಬರೀ ಹೇಳೋದಲ್ಲ ಹಿಂದುಳಿದ ಪರವಾಗಿ ಗಟ್ಟಿಯಾಗಿ ನಿಂತು ನಮ್ಮಂತ ಎಲೆಮರೆಯಂತೆ ಕಾಯಂತ ಸಣ್ಣ ಸಣ್ಣ ಐಗಾರ ಸಮಾಜಗಳು ಕಾಯಕ ಸಮಾಜಗಳು ಬೆನ್ನಿಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಆರ್ಥಿಕವಾಗಿ ಸದೃಢ ಮಾಡ್ರಿ ನಮ್ಮ ಅಭಿವೃದ್ಧಿ ನಿಗಮಕ್ಕೆ ಐವತ್ತು ಕೋಟಿ ನೀಡಿರಿ ಅವಾಗ ನೀ ಹಿಂದುಳಿದ ನಾಯಕ ಹಿಂದುಳಿದ ಒಂದು ಮುಖ್ಯಮಂತ್ರಿ ಅಂತ ಹೇಳ್ತಾ ಇಚ್ಛೆ ಪಡ್ತೀನಿ ಮಾನ್ಯ ಮುಖ್ಯಮಂತ್ರಿಗಳ ಇಲ್ಲಿವರೆಗೂ ಬಹಳಷ್ಟು ಹೋರಾಟಗಳು ಮಾಡಿದೆವು ಉಪ ಸತ್ಯಾಗ್ರಹ ಮಾಡಿದೆವು ದೀರ್ಘದಂಡ ನಮಸ್ಕಾರ ಹಾಕಿದ್ದೆವು ಚೌರಮುಂಡಿನ ಅಣಕು ಪ್ರದರ್ಶನ ಮಾಡಿದೆವು ಮತ್ತು ತಮ್ಮಟ ಚಳವಳಿ ಮಾಡಿದೆವು ವಿಭಿನ್ನ ವಿಭಿನ್ನ ರೀತಿಯ ಹೋರಾಟ ಮಾಡಿ ತಮ್ಮ ಗಮನ ಸೆಳೆಯಬೇಕು ಸರ್ಕಾರದ ಗಮನ ಸೆಳೆಯಬೇಕಂತ ಇವತ್ತಿನ ದಿವಸ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡಿದೆವು ಬಾಬಾ ಸಾಹೇಬರ ಬಸವಣ್ಣನವರ ಒಂದು ಸಿದ್ಧಾಂತ ಆದರ್ಶಗಳನ್ನು ಪಾಲಿಸ್ತಕ್ಕಂಥ ಜನಾಂಗ ಇದ್ದೀವಿ ನಿಮ್ಮ ಚೌರೆ ಮಾಡಿ ಚೌರ ಮಾಡ್ತಕ್ಕಂಥ ಎರಡನೇ ತಾಯಿಗೆ ಸೇವೆ ಮಾಡ್ತಕ್ಕಂಥ ಜನಾಂಗ ಇದ್ದೀವಿ ನಮ್ಮ ಜನಾಂಗ ಅಳಿವುಗಳ ಬಗ್ಗೆ ತಾವು ನೀವು ಹಿಂದುಳಿದ ನಾಯಕರಾಗಿ ನಮ್ಮ ಬಗ್ಗೆ ಸ್ವಲ್ಪ ನೀವು ವಿಚಾರ ಮಾಡಬೇಕು ಚಳಿಗಾಲ ಅಧಿವೇಶನ ಚರ್ಚೆ ಮಾಡಿ ನಮಗೆ ನಮ್ಮ ಜಲಂತ ಸಮಸ್ಯೆಗಳಾಗಲಿ ಮತ್ತು ನಮ್ಮ ನಾನಾ ಬೇಡಿಕೆಗಳು ಈಡೇರಿಸಬೇಕು ಅಂತ ಇವತ್ತಿನ ದಿವಸ ಒತ್ತಾಯ ಮಾಡ್ತೀನಿ ಮಾಧ್ಯಮದ ಮುಖಾಂತರ ಅದೇ ರೀತಿಯಾಗಿ ಬರ್ತಕ್ಕಂಥ ದಿನದಲ್ಲಿ ಬರ್ತಕ್ಕಂಥ ದಿನದಲ್ಲಿ ಕರ್ನಾಟಕದಲ್ಲಿ ನಾವು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದೆಯೋ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದರೆ ಒಂದು ವೇಳೆ ನಾವು ಹೋರಾಟ ಮಾಡೋಕ್ಕೆ ನಿಂತೇ ಇದ್ದೀವಿ ಕರ್ನಾಟಕದ ಎಲ್ಲ ಚೌರ ಅಂಗಡಿಗಳನ್ನು ಬಂದ್ ಮಾಡಿದೆ ಆದರೆ ನಿಮ್ಮ ಮುಖ ನೀವೇ ನೋಡ್ಲಾಕ ಕನ್ನಡಿಯಲ್ಲಿ ಒಂದು ಇವ್ ನಮ್ಮ ಗುಗ್ರಿಪಿ ಆಗ್ತಿರಿ ಅದು ಅದು ಅವಕಾಶ ಮಾಡ್ಕೊಡ್ಬೇಡ್ರಿ ಬರ್ತಕ್ಕಂಥ ನಮ್ಮ ಈಡೇಲಿ ಈ ಕೂಡಲೇ ಚಳಿಗಾಲ ದಿವಸ ಮುಗುವರಿಗೂ ನಮ್ಮ ಬೇಡಿಕೆ ಈಡೇರಿಸ್ಬೇಕು ಒಂದು ವೇಳೆ ಈಡೇರಿಸ ನಮ್ಮ ಹಡಪ ಸಮಾಜದಲ್ಲಿ ಹದಿನೆಂಟು ಇಪ್ಪತ್ತು ಲಕ್ಷ ಜನಸಂಖ್ಯೆ ಮಾಡಿದಂಥ ಚೌರದ ಮುಂಡನೆ ಮಾಡಿದಂಥ ಕೂದಲುಗಳನ್ನು ತಂದು ವಿಧಾನಸೌಧದಲ್ಲಿ ಎರಚಿ ತರಚಿ ಹೋರಾಟ ಮಾಡಲು ನಾವು ಇವರು ನಾವು ಅಥವಾ ಆ ಒಂದು ಹೋರಾಟದಲ್ಲಿ ಆ ಹೋರಾಟದಲ್ಲಿ ಬೆಂಗಳೂರಿನಲ್ಲಿ ಹೋರಾಟದಲ್ಲಿ ಏನಾದರೂ ಅಹಿತಕರ ಘಟನೆ ಆದರೆ ಮಾನ್ಯ ಸಿದ್ದರಾಮಯ್ಯ ನೀವೇ ಕಾಣಬೇಕಾಗ್ತದೆ ಅದಕ್ಕೋಸ್ಕರ ಕೂಡಲೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಿದಂಥ ಈ ಪತ್ರಿಕೆ ಮೂಲಕ ಟಿ ವಿ ಮಾಧ್ಯಮದ ಮೂಲಕ ತಮಗೆ ವಿನಂತಿ ಮಾಡ್ತಾ ಇದ್ದೀನಿ ಈರಣ್ಣ ಹಡಪ ಸಣ್ಣೂರು ಜಿಲ್ಲಾಧ್ಯಕ್ಷರು ಹಡಪ ಸಮಾಜ ಕಲಬುರಗಿ